ಮಾಡಿದ್ರು.
ಈಗಾಗಲೇ ಮೊನ್ನೆ ಸನ್ಮಾನ್ಯ ಈರಣ್ಣ ಕಡಾಡಿಯವರು ಭಾಳ ಸ್ಪಷ್ಟವಾಗಿ ಸಂಪೂರ್ಣ ವಿಷಯವನ್ನು ತಿಳಿಸಿದ್ದಾರೆ. ಒಬ್ಬ ನಮ್ಮ ಅಥಣಿಯಿಂದ ಒಂದು ವೇಳೆ ಬೆಳಗಾವಿ ಜಿಲ್ಲೆಯಲ್ಲಿ ಜಿ ಜಿಲ್ಲೆಗಳನ್ನು ಮಾಡಬೇಕನ್ನುವಂಥದ್ದು ಬಂದರೆ ಅಥಣಿನೂ ಕೂಡ ಮಾಡಬೇಕನ್ನುವಂಥ ಕೂಗು ನಮ್ಮಲ್ಲಿದೆ. ನಾವು ಕೂಡ ಅಥಣಿನ ಜಿಲ್ಲೆ ಮಾಡಬೇಕನ್ನುವಂಥದ್ದನ್ನು ನಾವು ಪ್ರಸ್ತಾವನೆ ಕೊಡ್ತಾ ಇದ್ದೀವಿ.
ಈಗ ಯಾವ ಇದು ಅಥಣಿ ಡೆವಲಪ್ಮೆಂಟ್ ಆಗಿದೆ ಸರ್?
ಸಾಕಷ್ಟು ಡೆವಲಪ್ಮೆಂಟ್ ಆಗಿದೆ. ಅದರಲ್ಲಿ ವಿಶೇಷವಾಗಿ ಮಹಾರಾಷ್ಟ್ರ ಗಡಿಯಲ್ಲಿದೆ. ನಮ್ಮದು Athani Kottalgi last boundary. Kottalgi last boundary ಇದ್ದಾಗ ಅಥಣಿಯಿಂದ ಕೊಟ್ಟಲಗಿ ಫಾರ್ಟಿ ಕಿಲೋಮೀಟರ್, ಅಥಣಿಯಿಂದ ಬೆಳಗಾಮು ಒನ್ ಫಿಫ್ಟಿ ಅಂದರೆ ಒಂದು ನೂರ ತೊಂಬತ್ತು ಕಿಲೋಮೀಟರ್. ನನ್ನ ಮತಕ್ಷೇತ್ರ ಬಿಜಾಪುರ ಬೌಂಡ್ರಿಗೆ ಮಹಾರಾಷ್ಟ್ರ ಬೌಂಡ್ರಿಗೆ ಹತ್ಕೊಂಡಿದೆ. ಹತ್ಕೊಂಡಾಗ ಆಡಳಿತಾತ್ಮಕವಾಗಿ ಮಾತ್ರ ಬೆಳಗಾಂದಲ್ಲೇ ಸಂಪರ್ಕ ಇದ್ದೀವಿ. ಯಾವುದೇ ವ್ಯವಹಾರ ಇರಲಿ, ಕೃಷಿ ಚಟುವಟಿಕೆ ಇರಲಿ, ಬಿಜಾಪುರ ಮಹಾರಾಷ್ಟ್ರನೇ ಹೆಚ್ಚು ಕಾಂಟ್ಯಾಕ್ಟ್ ಇರುವಂಥದ್ದು. ಸೊ ಹೀಗಾಗಿ ಅದು ಯಾವುದೇ ಸ ಸಂದರ್ಭದಲ್ಲಿ ಅಥಣಿ ಜಿಲ್ಲೆ ಆಗಬೇಕು. ಒಂದು ವೇಳೆ ಅಥಣಿ ಜಿಲ್ಲೆ ಮಾಡುವಂಥದ್ದು ಏನಾದ್ರು ಅಡಚಣೆ ಬ ಬಂದರೆ ನಾವು ಬಿಜಾಪುರಕ್ಕೆ ಸೇರ್ಕೋತೀವಿ ವಿನ ಬೆಳಗಾಂಗೆ ನಾವು ವಲ್ ಅನ್ನುವಂಥದ್ದು ಕೂಡ ಅಥಣಿ ಜನರ ಪರಿಸ್ಥಿತಿ ಇದೆ. ಅಲ್ಲೇ ಸರಳ ಅಥಣಿಯಲ್ಲೇ ಈಗೇನೊಂದು ಎಪ್ಪತ್ತೈದು ಎಂಬತ್ತು ವಯಸ್ಕರದಾರ, ರೈತರದಾರ. ಅವರು ಸೊಲ್ಲಾಪುರ, ಬಿಜಾಪುರ, ಜತ್ತು, ಮಿರಜು, ಕೊಲ್ಲಾಪುರ ಇವನ್ನು ಪುನಃ ತನಕ ಟಚ್ ಅದ. ಅದು ಬೆಳಗಾಮಿಗೆ ಬಂದಿಲ್ಲ ಅವರು. ಯಾಕಂದ್ರೆ ಬ ಬರುವಂಥ ಪ್ರಸಂಗ ಇಲ್ಲ. ದೂರ ಅನ್ನೋಕ್ಕಿಂತ ಅವರೆಲ್ಲ ವ್ಯವಹಾರ ಎಲ್ಲ ಅಲ್ಲೇ ಆಗ್ತಾವ. ಮೆಡಿಕಲ್ಲಿ ಸಾಂಗ್ಲಿಗೆ ಹೋಗ್ತಾರೆ, ಮಿರಜ್ಗೆ ಹೋಗ್ತಾರೆ, ನಮ್ಮಲ್ಲಿ ಹೋದವ ಉದ್ಯೋಗ ಎಲ್ಲ ಬಿಜಾಪುರ, ಸೊಲ್ಲಾಪುರ, ಕೊಲ್ಲಾಪುರಕ್ಕಿದೆ.
Okay
ಆಡಳಿತಾತ್ಮಕವಾಗಿ ಇದ್ದವರಿಗೆ ಮಾತ್ರ ಬೆಳಗಾಂ ಸಂಪರ್ಕ ಇದೆ. ನಮ್ಮದು ಸ್ಪಷ್ಟವಾದ ನಮ್ಮ ಅಥಣಿ ಜನರ ನಿಲುವು ಅಥಣಿನೇ ಜಿಲ್ಲೆ ಆಗಬೇಕು.
okay sir, okay.
Sir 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 ಈಗ ರಾಜ್ಯಾಧ್ಯಕ್ಷ ಬದಲಾವಣೆ ಇದು ಆಗ್ಬೇಕು ಅಂತ ನಿಮ್ದೆಲ್ಲ ಹೋರಾಟ ಇತ್ತು ಸರ್, ಎಲ್ಲಿ ಏನಾಯ್ತು?
ಎಲ್ಲಿಗೆ ಬಂತು ಸರ್ ಅದು? ಕಾರ್ಯಕರ್ತರು ಅಸಮಾಧಾನ.
ಅದು ಹೋರಾಟನಲ್ಲ, ಯಾವುದೂ ಅಲ್ಲ. ಯಾವುದೇ ಸಂದರ್ಭದಲ್ಲಿ ಭಾರತೀಯ ಜನತಾ ಪಕ್ಷದ ವರಿಷ್ಠರು ಎಲ್ಲರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಪಕ್ಷವನ್ನು ಕಟ್ತೀವಿ. ಎರಡು ಸಾವಿರದ ಇಪ್ಪತ್ತೆಂಟರಲ್ಲಿ ಭಾರತೀಯ ಜನತಾ ಪಕ್ಷ ಅಧಿಕಾರಕ್ಕೆ ಬರೋದು ನಿಶ್ಚಿತ.
ಅಧ್ಯಕ್ಷರ ಬದಲಾವಣೆ ಆಗ್ತಾರಾ ಸರ್?
ಯಾವುದೇ ಸ ನಿರ್ಣಯವನ್ನು ಹೈಕಮಾಂಡ್ದವ್ರು ತಗೋಬೇಕು.
ಹೈಕಮಾಂಡ್ ಯಾಕೆ ನಿರ್ಣಯ ತಗೊಳ್ತಿಲ್ಲ ಅಂತೇಳಿ?
ದಿಲ್ಲಿ ಒಳಗೆ ತಗೋತಾರೆ
ಯಾಕಂದ್ರೆ ಕಾರ್ಯ
ಅಲ್ಲ ಸರ್, ನಿಮ್ ಡಿಮಾಂಡ್ ಇತ್ತು
ನೋಡಿ. ಹೈಕಮಾಂಡು ನಮ್ಮಲ್ಲಿ ಪ್ರಜಾಪ್ರಭುತ್ವ ವ್ಯವಸ್ಥೆ ಇದೆ ಭಾರತೀಯ ಜ ಜನತಾ ಪಕ್ಷದಲ್ಲಿ. ಅವರೆಲ್ಲರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಮಾಡ್ತಾರೆ.
ಸರ್. ಯತ್ನಾಳ್ ಅವರು ಕೂಡ ಉಚ್ಚಾಟನೆ ಮಾಡಿ ಸರ್.
ಕರ್ನಾಟಕ
ಬದಲಾವಣೆ ಆಗದ್ರನಾಯಿತು, ಇಲ್ಲ ಅಂದ್ರನಾಯಿತು, ವಿಶ್ವಾಸಕ್ಕೆ ತಗೋತಾರೆ.
ಯತ್ನಾಳ್ ಅವರು ವಾಪಸ್ ಬರ್ತಾರೆ ಸರ್?
ಅವ್ರು ಬಂದರೆ ಒಳ್ಳೆಯದು. ಯಾಕಂದರೆ ಯತ್ನಾಳ್ ಅವ್ರದ್ದು
ಹಾಂ ಸರ್.
ನಮ್ಮ ಗಡಿಭಾಗದಲ್ಲಿ ಅವ್ರದ್ದೇ ಆದಂಥ ಒಂದು ಪ್ರಭಾವ ಇದೆ. ಹಿಂದುತ್ವ ಮೇಲಿರ್ಬೋದು ಅಥವಾ ವೈಯಕ್ತಿಕವಾಗಿರ್ಬೋದು. ನಡುವ ಅವರು ಸಾಕಷ್ಟು ಸಮುದಾಯ ಬಗ್ಗೆ ಪಂಚಮಸಾಲಿ ಇದ್ದಿರ್ಬೋದು, ಹಲವಾರು ಎಸ್ ಸಿ ಎಸ್ ಟಿ ಇರ್ಬೋದು, ಹಾಲು ಮತ ಇರ್ಬೋದು, ಅವರೆಲ್ಲರ ಪರವಾಗಿ ಮಾತಾಡೋಂಥವ್ರು. ಹೀಗಾಗಿ Bijapur, Belagavi, Bagalkot up to Gulbarga
Sir, Vijayendra ಸರ್.
ಗುಲ್ ಗುಲ್ಬರ್ಗ ಇಷ್ಟರಲ್ಲಿ ಅವ್ರದ್ದೇ ಆದಂಥ ಒಂದು ಪಡೆ ಇದೆ.
ನಾಯಕತ್ವವನ್ನು
ಈ ಈಗ ನನ್ನ ಮತಕ್ಷೇತ್ರದಲ್ಲೇ ಇವತ್ತು ನಮ್ಮ ಜೊತೆ ಅದಾರ. ಯತ್ನಾಳ್ ಹೋಗ್ಬೇಕು, ನಾವು ಬೇಕಂದಾಗ ಒಂದು ಎರಡು ಮೂರು ಸಾವಿರ ಜನರು ಯತ್ನಾಳ್ ಸ ಅವ್ರು ಬೆನ್ನು ಹತ್ತಾರ.
ಹ್ಮ್
ಈ ಈ ಒಂದು ವೇಳೆ ಅವ್ರನ್ನೂ ವಿಶ್ವಾಸಕ್ಕೆ ತಗೊಳ್ಳಿಲ್ಲ ಅಂದರೆ ಸಾಕಷ್ಟು ನಮ್ಮ ಬಿ ಜೆ ಪಿ ಅಭ್ಯರ್ಥಿಗಳು ಎರಡು ಸಾವಿರ ಐದು ಸಾವಿರದಲ್ಲಿ ಯಾವ ಬರುವುದವ ಅವ್ರಿಗೆಲ್ಲರಿಗೂ ತೊಂದರೆ ಆಗ್ತದೆ.
ಈಗ ವಿಜಯೇಂದ್ರ ಅವರು ಅಧ್ಯಕ್ಷರಾಗಿರೋವರೆಗೂ
ಸರಿ, ವಿಜೇಂದ್ರ ನಿಮ್ಮ ಮುಂದುವರ್ಸಿದ್ರೆ ನೀವು ಬೆಂಬಲಿಸ್ತೀರಾ?
ಅವ್ರದ್ದು ಶಕ್ತಿ ಇದೆ, ಅವ್ರನ್ನೂ ವಿಶ್ವಾಸಕ್ಕೆ ತೆಗೆದುಕೊಳ್ಬೇಕು, ಈ ಕಡೆ ಟೀಮನ್ನು ವಿಶ್ವಾಸ
ಹ್ಮ್
ಸರ್, ಈಗ ವಿಜಯನ್
ತೆಗೆದುಕೊಳ್ಬೇಕು. ತೆಗೆದುಕೊಂಡೇ ಪಕ್ಷವನ್ನು ಕಟ್ಟಬೇಕಾಗ್ತದೆ. ಇದನ್ನು ಹೈಕಮಾಂಡ್ದವರು ಭಾಳ ಸೂಕ್ಷ್ಮವಾಗಿ ಗಮನಿಸಿ ಸೂಕ್ತ ನಿರ್ಧಾರವನ್ನು ತೆಗೆದುಕೊಳ್ತಾರೆ.
ಈ ವಿಜಯೇಂದ್ರ ಅವರು ಅಧ್ಯಕ್ಷರಾಗಿರೋವರೆಗೂ ನಾನು ಬಿಜೆಪಿಗೆ ಬರಲ್ಲ ಅಂತ ಯತ್ನಾಳ್ ಅವ್ರು ಹೇಳ್ತಾರೆ.
ಅದು ಯಾವುದೇ ಸಂದರ್ಭದಲ್ಲಿ ಹೈಕಮಾಂಡ್ದವರು ಎಲ್ಲರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳಲೇಬೇಕಾಗ್ತದೆ, ತೆಗೆದುಕೊಳ್ತಾರೆ. ಇಪ್ಪತ್ತೆಂಟಕ್ಕೆ ಬಿ ಜೆ ಪಿ ಅಧಿಕಾರದಲ್ಲಿ ಬರ್ತದೆ.
Okay thank you.
Thank you.